ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕು ಡಿಸೈನು ನಾನು ಯಾವ ಥರ ಮಾಡೋದು ಅನ್ನೋದು ನೋಡ್ತಾಯಿದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ನೋಡಿ, ಇದು Rama green colour light colour sari ಇದು blue light blue colour sari ಇದು. ಸ್ಯಾರಿನೂ ಒಂದೇ ಕಲರ್ ಇದೆ, ಬ್ಲೌಸು ಒಂದೇ ಕಲರ್ ಇದೆ. ಕಸ್ಟಮರು ನನಗೆ ವರ್ಕ್ ಮಾಡಿಕೊಡಿ ಅಂತ ಅಂದರು. ನಾನು ಇದು ಗೋಲ್ಡ್ ಕಲರ್ ಥ್ರೆಡ್ಡಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದು ಲೆಂತ್ ಬಂದು ನೆಕ್ಕದು ಶೋ ನೆಕ್ ವಿಡ್ತು ಬಂದು ಎರಡೂವರೆ ಎರಡು ಕಾಲು ಇಂಚು ಅಗಲ ಇದೆ ನೆಕ್ಕದು ಅಗಲ. ಉದ್ದ ಬಂದು ಏಳು ಇಂಚಿದೆ ಇವ್ರದ್ದು. ಇದು ಫ್ರಂಟು ಬ್ಯಾಕು ಚಿಕ್ಕ ಸೈಜ್, ದೊಡ್ಡದು ಏನಿಲ್ಲ, ನಾರ್ಮಲ್ ಸೈಜ್ ಇದೆ ಇದು. ನಾನು ಫ್ರಂಟಲ್ಲಿ ಮೊದಲೇ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಮಾರ್ಕ್ ಮಾಡಿ ಇಟ್ಕೊಂಡು ಎರಡನೇ ನಂಬರಲ್ಲಿ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಎರಡು ಸತಿ ಹಾಕ್ಕೊಳ್ತೀನಿ ನಾನು ಇದನ್ನು. ಹಾಕೊಂಡಾದ್ಮೇಲೆ ನೋಡಿ, ಇದು ನಾನು ಜರಿ ಥ್ರೆಡ್ ತೊಗೊಳ್ತಾ ಇಲ್ಲ, ಗೋಲ್ಡ್ ನಾರ್ಮಲ್ ಕುಚ್ ಥ್ರೆಡ್ ತೊಗೊಳ್ತಾ ಇದ್ದೀನಿ. ಈ ಸ್ಯಾರಿನೂ ಒಂದೇ ಕಲರು ಮತ್ತು ಬ್ಲೌಸು ಒಂದೇ ಕಲರ್ ಇರೋದ್ರಿಂದ ಜರಿ ಥ್ರೆಡ್ ಹಾಕೋದು ಸ್ವಲ್ಪ ಶೈನಿಂಗ್ ಥರ ಕಾಣುತ್ತೆ ಅಂದ್ಬಿಟ್ಟು ಅವರು ನನಗೆ ಸ್ವಲ್ಪ, ಅಂದರೆ ಸ್ವಲ್ಪ ಅವ್ರಿಗೆ ಏಜ್ ಆಗಿದೆ, ಫಾರ್ಟಿ ಅಬೋವ್ ಆಗಿದೆ ಅವರಿಗೆ. ಅದಕ್ಕೆ ಸ್ವಲ್ಪ ಜರಿ ಥ್ರೆಡ್ ಆದರೆ ಓವರ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಮಾಮೂಲಿ ಕುಚ್ ಥ್ರೆಡ್ ಬರುತ್ತಲ್ವ, ಆ ಕುಚ್ ಥ್ರೆಡ್ಡಲ್ಲೇ ಡಿಸೈನ್ ಮಾಡೋಕ್ಕೆ ಪ್ರಯತ್ನ ಡಿಸೈನ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆಮೇಲೆ ನಾನು ಬೇಕಾದ್ರೆ ಒಂದು ಒಂದೊಂದು ಸ್ಟೋನ್ ಬೇಕಾದ್ರೆ ನಾನು ಒಂದೊಂದು ಬಾಲ್ಸ್ ಥರ ಜರಿ ಥ್ರೆಡ್ಡಲ್ಲಿ ಹಾಕಿದ್ದೀನಿ ನಾನು ಇವಾಗ. ಜಾಸ್ತಿ ನಾನು ಇವಾಗ ಸಿಲ್ಕ್ ಥ್ರೆಡ್ಡು ಗೋಲ್ಡು ಮತ್ತು ಸಿಲ್ಕ್ ಥ್ರೆಡ್ಡು ಸ್ಯಾರಿ, ಇದು ಲೈಟ್ ಬ್ಲೂ ಕಲರ್ ಅಲ್ವ ಇದು, ಅದೆರಡಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ ನಾನು ಇದು ಇದನ್ನು. ಇವರು ನಮಗೆ ಹಳೆ ಕಸ್ಟಮರೇ ಇವರು. ಅಂದರೆ ಇವರು ಮನೇಲಿ ಫಾಲೋ ಜಿಗ್ಜಾಗ್ ಮಾಡ್ತಾರೆ. ಒಂದೆರಡು ಬ್ಲೌಸ್ ಹೊಲ್ಕೊಟ್ಟಿದ್ದೆ, ವರ್ಕ್ ಮಾಡಿರಲಿಲ್ಲ ಅವರಿಗೆ. ಈ ಸತಿ ನನ್ನ ಹತ್ರನೇ ಈ ಸ್ಯಾರಿ ತೊಗೊಂಡು ವರ್ಕ್ ಮಾಡೋಕ್ಕೆ ಹೇಳಿದರು ನನಗೆ. ಸಿಂಪಲಾಗಿ ವರ್ಕ್ ಮಾಡಿ, ಹೆವಿ ಗ್ರ್ಯಾಂಡ್ ಏನು ಬೇಡ ಅಂತ ಹೇಳಿದರು. ನಾನು ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ ನೋಡಿ. ಇವಾಗ ವರ್ಕು ನೋಡಿ, ವರ್ಕು ನೋಡಿ, ಎರಡು ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ. ಸ್ಟಿಚಿಂಗ್ ಹಾಕ್ಕೊಂಡು ನಾನು ಪೈಪಿಂಗ್ ಥ್ರೆಡ್ ತೊಗೊಂಡಿದ್ದೀನಿ ನಾನು ಇದಕ್ಕೆ. ಮಾಮೂಲಿ ಬ್ಲೌಸ್ಗೆ ವರ್ಕ್ ಮಾಡ್ತಾರಲ್ಲ ಥ್ರೆಡ್ಡು ಡೋರಿ, ಅದು ತೊಗೊಂಡಿಲ್ಲ ನಾನು. ನಾರ್ಮಲ್ ಬ್ಲೌಸ್ಗೆ ಯಾವ ಥರ ಪೈಪಿಂಗ್ ಥ್ರೆಡ್ ಯೂಸ್ ಮಾಡ್ತೀನೋ ಸ್ವಲ್ಪ ಸಣ್ಣಾಗೇ ಮಾಡಿದ್ದೀನಿ ನಾನು ಇದನ್ನು. ಸಣ್ಣದಾಗೆ ಅದು ಗೋಲ್ಡ್ ಮಾಮೂಲಿ ಸಿಲ್ಕ್ ಥ್ರೆಡ್ಡು ಗೋಲ್ಡ್ ಕಲರಲ್ಲೇ ಹಾಕ್ತಾಯಿದ್ದೀನಿ. ಕಮೆಂಟ್ಸ್ ತುಂಬ ಬರ್ತಾಯಿದ್ದಾವೆ, ತುಂಬ thanks ಎಲ್ಲರಿಗೂ. ಮತ್ತು ಒಬ್ಬರು ಜೆಂಟ್ಸು ಕಮೆಂಟ್ ಮಾಡಿದರು, ನಾವು ಜಾಲಹಳ್ಳಿ ಕ್ರಾಸ್ ಹತ್ರ ಇದ್ದೀರಿ, ನಮಗೆ ನಿಮ್ಮ ಅಡ್ರೆಸ್ ಕೊಡಿ, ಬಟ್ಟೆ ತಂದು ಸ್ಟಿಚ್ ಮಾಡೋಕೆ ಕೊಡ್ತೀನಿ ಅಂತಂದರು. ಆದರೆ ಏನಂದರೆ ಸ್ವಲ್ಪ ಜೆಂಟ್ಸ್ ಅಂದರೆ ಸ್ವಲ್ಪ ಭಯ ಆಗುತ್ತೆ ನಮಗೆ, ಅದಕ್ಕೋಸ್ಕರ ನಾನು ಅವ್ರಿಗೆ ಅಡ್ರೆಸ್ ಕೊಡಲಿಲ್ಲ, ಸಾರಿ, thanks ಅಂತ ಮೆಸೇಜ್ ಮಾಡಿದೆ ಅಷ್ಟೇ ನಾನು ಅವರಿಗೆ. ಇದು ನೋಡಿ, ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇದನ್ನು.
ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ಇವಾಗ ಇದನ್ನು. ಈ ಥರ ಕಮೆಂಟ್ಸ್ ತುಂಬ ಬರ್ತಾಯಿದೆ, ಯಾವ ನಿಮ್ಮದು, ಎಷ್ಟು ತಗೋತೀರಾ ಬ್ಲೌಸ್ ಸ್ಟಿಚ್ ವರ್ಕ್ ಮಾಡೋಕ್ಕೆ, ಸ್ಟಿಚ್ ಮಾಡೋಕ್ಕೆ ಅಂತ ಕೇಳ್ತಾ ಇದ್ದಾರೆ. ನಾನು ಆದಷ್ಟು ಅದು ಅವ್ರಿಗಿನ ಕಮೆಂಟ್ ಫ್ರೀ ಇದ್ದಾಗ ನೋಡಿಕೊಂಡು ಅವ್ರಿಗೇನೆ ಕಮೆಂಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು ಇವಾಗ. ಇದು ನೋಡಿ ಸಿ ಥರ ಹಾಕ್ಕೊಳ್ತೀನಿ ಒಂದೊಂದು ಇಂಚಿಗೆ ನಾನು ಇದು. ಮತ್ತು ಈ ಸಲ ಮಾತ್ರ ತುಂಬ ವರ್ಕ್ ಬ್ಲೌಸ್ ಜಾಸ್ತಿನೇ ಮಾಡ್ತಾಯಿದ್ದೀನಿ ಇವಾಗ. ದಿನಾಲೂ ಮಾಡ್ತಾಯಿದ್ದೀನಿ ಈಗ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಆದ್ರೂ ಬ್ಲೌಸ್ ಇನ್ನೂ ಪೆಂಡಿಂಗ್ ಇದ್ದಾವೆ. ಆದಷ್ಟು ನನಗೆ ಟೈಮ್ ಸಿಕ್ಕಿದಾಗೆಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಈ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ. ಯಾಕಂದರೆ ಅಂಗಡಿಯಲ್ಲಿ ಐಟಮ್ ಹಾಕ್ತಾಯಿಲ್ಲ ನಾನು ಇವಾಗ ಆಲ್ರೆಡಿ. ಅಂದರೆ ಹೇಳಿದ್ನಲ್ಲ, ಫಾಲು, ಲೈನಿಂಗು, ಥ್ರೆಡ್ಸು ಎಲ್ಲನೂ ಅದೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ತುಂಬ ನನಗೆ ರಿಸ್ಕ್, ಈ ಕಡೆ ವರ್ಕ್ ಮಾಡೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಬಟ್ಟೆ ಹೊಲಿಯೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಐಟಮ್ ಕೊಡೋಕ್ಕೂ ಆಗ್ತಾಯಿಲ್ಲ. ಈಗ ಐಟಮ್ ಕೊಡೋಕ್ಕೆ ಕೂತ್ ನಿಂತ್ಕೊಂಡ್ರೆ ಬಟ್ಟೆ ಪೆಂಡಿಂಗ್ ಆಗುತ್ತೆ, ಬಟ್ಟೆ ಬಟ್ಟೆ ಮಾಡ್ಕೊಂಡು ಕೂತ್ಕೊಂಡ್ರೆ ವರ್ಕ್ ಮಾಡೋದು ಪೆಂಡಿಂಗ್ ಆಗುತ್ತೆ. ಅದಕ್ಕೆ ನಾನು ಇದರಲ್ಲಿ ಯಾವುದಾದ್ರೂ ಒಂದನ್ನಾದರೂ ನಾನು ಬಿಡಲೇಬೇಕು ಸ್ವಲ್ಪ ಅಂದ್ಬಿಟ್ಟು ಯೋಚನೆ ಮಾಡಿದೆ. ನನಗೆ ಬಟ್ಟೆ ಹೊಲಿಯೋದಂದರೆ ಇಷ್ಟ. ನಾವು ಬಟ್ಟೆ ಹೊಲಿಯೋದನ್ನು ಮನೇಲಿ ಮಾಡಿದ್ರೂ ಕಸ್ಟಮರ್ ಬರ್ತಾರೆ. ಮತ್ತು ವರ್ಕೂ ವರ್ಕು ನನಗೆ ಇಷ್ಟ ಅಂತಲೇ ನಾನು ಕಲ್ತಿರೋದು ಅದನ್ನು. ವರ್ಕ್ ನನಗೆ ಬೇ ವರ್ಕ್ ಬೇಕೇ ಬೇಕು ನನಗೆ. ವರ್ಕು ಅಂದರೆ ನಾವು ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡ್ಕೊಳ್ಬೋದು. ಈ ಲೈನಿಂಗ್ ಅಂದರೆ ಅಮೌಂಟ್ ನಾವು ಹಾಕಿದ್ರೆ ಕಸ್ಟಮರು ಬರ್ತಾರೆ. ಇಲ್ಲ ಅಂದರೆ ಇದನ್ನು ಇದ್ರ ಮೂರಲ್ಲಿ ನಾನು ಲೈನಿಂಗು ಫಾಲ್ ಹಾಕೋದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ಅಂದರೆ ಏನಂದರೆ ನನಗೆ ಯಾವ ನನಗೆ ಯಾವ್ದು ಮೇನ್ ಮೇನ್ ಕಲರ್ಸ್ ಬೇಕೋ ಅದೆಲ್ಲ ನಾನು ಮನೆಗೆ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಮನೆಗೆ ತಂದು ಹೆಂಗಿದ್ರು ನಾನು ಮನೇಲೇ ಅಲ್ವಾ ಕಟಿಂಗ್ ಮಾಡೋದು, ಅದಕ್ಕೆ ಮನೇಲೇ ತಂದಿಟ್ಕೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಅಕಸ್ಮಾತು ಯಾರು ಹೊಸ ಡಿಸೈನ್ಸ್, ಹೊಸ ಕಲರ್ಸ್ ಏನಾದರೂ ಬಂದರೆ ನಾನು ಬೇರೆ ಶಾಪಲ್ಲಿ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ದಿವಸದ ಮಟ್ಟಿಗೆ ಈ ಥರ ಮಾಡ್ತಾಯಿದ್ದೀನಿ. ಮುಂದೆ ನೋಡೋಣ, ಸ್ವಲ್ಪ ನನಗೇನಾದರೂ ಫ್ರೀ ಆಯಿತು ಅಂತಂದರೆ ಬೇಕಾದ್ರೆ ಲೈನಿಂಗ್ ಹಾಕ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಳ್ಬೇಕು. ಯಾಕಂದರೆ ಕಸ್ಟಮರುಗಳು ತುಂಬ ಬಂದು ವಾಪಸ್ ವಾಪಸ್ ಹೋಗ್ತಾ ಇದ್ದಾರೆ. ಆದರೆ ಒಂದೊಂದು ಸತಿ ನನಗೂ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಹಾಕ್ಬೇಕಾಗಿತ್ತಲ್ವ ಅಂತ. ಆದರೆ ಸ್ವಲ್ಪ ಕೆಲಸದ ಒತ್ತಡ ಇರೋದ್ರಿಂದ ನಾನು ಸ್ವಲ್ಪ ಬಟ್ಟೆ ಹೊಲಿಯೋದ್ರಲ್ಲಿ, ವರ್ಕ್ ಮಾಡೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಲೀಫ್ ಥರ ಹಾಕ್ಕೊಂಡಿದ್ದೀನಿ ನಾನು ಇದನ್ನು. ಅಂದರೆ ಆ ಕಡೆಗೆ ಒಂದು ಲೀಫು, ಈ ಕಡೆಗೆ ಒಂದು ಲೀಫ್ ಥರ ಹಾಕ್ಕೊಂಡಿದ್ದೀನಿ ನಾನು ಇವಾಗಿನ. ನೋಡಿ, ನಾನು ಒಂದೇ ನಮ್ ಒಂದು ಒಂದು ಕಾಲು ನಂಬರ್ನಲ್ಲಿ ಇಟ್ಕೊಂಡು, ಇಲ್ಲ ಒಂದೂವರೆ ನಂಬರ್ಲಿ ಇಟ್ಕೊಂಡು ಬಾಲ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಅವರೇ ನನಗೇನು ಬಾಲ್ ಚೈನ್ ಬೇಕು ಅಂತಲೂ ಸಹ ಹೇಳಿಲ್ಲ. ಅವರು ಸಿಂಪಲ್ಲಾಗಿ ವರ್ಕ್ ಮಾಡಿಕೊಡಿ ಅಂತಂದರು. ನಾನೇ ಇದಕ್ಕೆ ಸ್ವಲ್ಪ ಬಾಲ್ ಚೈನೆಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಕಸ್ಟಮರು ಸ್ಟೋನ್ ಚೈನ್ನ ಹಾಕಿಸ್ಕೊಳ್ಳಲ್ಲ, ಬಾಲ್ ಚೈನ್ ಅಂದರೆ ನಾರ್ಮಲ್ ಹಾಕಿಸ್ಕೊಳ್ತಾರೆ. ನೋಡಿ, ನಾನು ಇದನ್ನು ಎರಡು ಸಲ ಸ್ವಲ್ಪ ಗ್ಯಾಪ್ ಇತ್ತಲ್ಲಿ, ಅದು ಬಾಲ್ ಚೈನ್ ಹಾಕ್ಬೇಕಾದ್ರೆ ಒಂಚೂರು ಗ್ಯಾಪ್ ಇತ್ತು, ಆ ಗ್ಯಾಪನ್ನು ಫಿಲ್ಲಪ್ ಮಾಡ್ತಾಯಿದ್ದೆ ನಾನು ಇವಾಗ ಇದನ್ನು.
ನೋಡಿ, ತುಂಬ ಅಂದರೆ ಕಲರು ಚೆನ್ನಾಗಿದೆ, ಲೈಟ್ ಕಲರು. ನನ್ನ ತಾನೇ ಕಸ್ಟಮರು ಸ್ಯಾರಿ ತೊಗೊಂಡು ಹೋದರು. ಸ್ಯಾರಿ ತೊಗೊಂಡೋಗಿ ಅವಲೇ ಅವರು ಫಾಲು ಜಿಗ್ಜಾಗೆಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ದಾರೆ. ಯಾವುದೋ ಫಂಕ್ಷನ್ ಇದೆ, ನನಗೆ ಇದೊಂದು ಸ್ವಲ್ಪ ವರ್ಕ್ ಮಾಡಿಕೊಡಿ ಸಿಂಪಲ್ಲಾಗಿ ಅಂತ ಅಂದರು. ಅದಕ್ಕೆ ಸಿಂಪಲ್ಲಾಗಿ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇದಕ್ಕೆ ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವರ್ಕುಗಳಿಗೆ ಈಗ ನಾನು ಸ್ವಲ್ಪ ಎಲ್ಲನೂ ಯೂಟ್ಯೂಬಲ್ಲಿ ಹಾಕೋದ್ರಿಂದ, ಅಂದರೆ ನಮ್ಮ ಏರಿಯಾದಲ್ಲಿ ಇರೋರು ನೋಡ್ತಾರಲ್ವ ನಮ್ಮ ಯೂಟ್ಯೂಬ್ ಚಾನಲ್ನ, ನೋಡಿಬಿಟ್ಟು ಅವ್ರು ನನಗೂ ಒಂದು ವರ್ಕ್ ಮಾಡಿಕೊಡಿ, ನನಗೆ ವರ್ಕ್ ಮಾಡಿಸ್ಕೊಡಿ ಅಂತಾರೆ. ನಾನು ಅವರಿಗೆ ಇಲ್ಲ, ನನಗೆ ಅಷ್ಟು ಪೇಷನ್ಸ್ ಇಲ್ಲ ಮಾಡೋಕ್ಕೆ ಅಂದರೆ, ಯಾಕಂದರೆ ನನಗೆ ಬರೋ ಕ ಬ್ಲೌಸುಗಳು ವರ್ಕ್ ಮಾಡೋಕ್ಕೆ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಈಗ ನಾನು ಟೈಲರ್ಸ್ದು ಪಾಪ ಬಟ್ಟೆ ಈಸ್ಕೊಂಡ್ಬಿಟ್ಟು ಆಮೇಲೆ ಮಾಡಲಿಲ್ಲ ಅಂದರೆ ಅವ್ರು ಬೈಸ್ಕೊಳ್ತಾರೆ. ಅದರಿಂದ ನಾನು ಎಲ್ಲರಿಗೂ ಅದನ್ನೇ ಹೇಳ್ತೀನಿ, ನನ್ನ ಕೈಯಲ್ಲಿ ಆಗಲ್ಲ ಮಾಡೋಕ್ಕೆ, ನನ್ನ ನನ್ನ ಕಸ್ಟಮರ್ಗೆ ಯಾರು ಬರ್ತಾರೋ ಅವ್ರಿಗೆ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇದು ಎಲ್ಲ ಆಯಿತು. ನಾನು ಲೀಫ್ ಆ ಕಡೆಗೊಂದು ಈ ಕಡೆಗೊಂದು ಲೀಫ್ ಇಟ್ಟಿದ್ನಲ್ವ, ಆ ಲೀಫ್ಗೆ ಸೆಂಟ್ರಲ್ಲಿ ಸ್ಯಾರಿ ಯಾವ ಕಲರ್ ಇದೆ, ಲೈಟ್ ಬ್ಲೂ ಕಲರು, ಆ ಬ್ಲೂ ಕಲರಲ್ಲೇ ಒಂದು ಸಣ್ಣದಾಗಿ ಡಾಟ್ ಇಡ್ತಾಯಿದ್ದೀನಿ. ಮತ್ತು ಸೆಂಟ್ರಲ್ಲಿ ಒಂದು ಡಾಟ್ ಇಡ್ತಾಯಿದ್ದೀನಿ ಇವಾಗಿದು. ಅಂದರೆ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂತು ಇದು. ಫುಲ್ಲು ರೆಡಿ ಆದಮೇಲೆ ಬ್ಲೌಸ್ ಸ್ಟಿಚ್ಚು ಸಹ ನನಗೆ ಕೊಟ್ಟಿದ್ದಾರೆ ಅವರು. ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಮತ್ತು ವರ್ಕುಗಳು ನೋಡಿ, ಈ ಥರ ಯಾವ್ದಾದ್ರು ಸಿಂಪಲ್ ಸ್ವಲ್ಪ ಡಿಸೈನ್ಗಳನ್ನ ಹಾಕ್ತಾ ಹೋಗಬೇಕು. ಹೊಸ್ದಾಗಿ ಕಲಿತಾರೋರು, ಸಾರಿ, ಹೊಸ್ದಾಗಿ ಕಲಿತಾರೋ ನೋಡಿ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಡಿಸೈನ್ಗಳನ್ನ ಹಾಕ್ತಾ ಹೋಗಬೇಕು. ಸ್ಟಾರ್ಟಿಂಗಲ್ಲಿ ಕಲಿಸೋರು ಸ್ವಲ್ಪ ದೊಡ್ಡದಾಗಿ ಕಲಿಸ್ತಾರೆ, ಯಾಕಂದರೆ ಪುಟ್ಟದಾಗಿ ಮಾಡೋಕ್ಕೆ ಕೈ ಸೆಟ್ ಆಗಿರಲ್ಲ ಅವರಿಗೆ. ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಕಲಿಸ್ತಾರೆ. ಆಮೇಲೆ ನಾವು ಕಲಿತಾ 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 ಅದು ನಮಗೆ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಅಂತ ನಾವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋದು. ನೋಡಿ, ಈಗ ಎಲ್ಲನೂ ಆಯಿತು ಫಿನಿಶಿಂಗ್. ಇದು ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಇದು ಬ್ಲೂ ಕಲರಲ್ಲೇ ನಾನು ಕಾಣಲ್ಲ, ಆದ್ರೂ ಸ್ವಲ್ಪ ಅದಕ್ಕೆ ಹೈಲೈಟ್ ಕೊಡೋಣ ಅಂದ್ಬಿಟ್ಟು ಸ್ಯಾರಿ ಕಲರ್ ಯಾವ ಕಲರ್ ಇದೆಯೋ ಆ ಕಲರಲ್ಲೇ ಡಾಟ್ ಇಡ್ತಾಯಿದ್ದೀನಿ ಇವಾಗಿದು. ಇದು ಫ್ರಂಟ್ ಬ್ಯಾಕ್ ಆಗಿದೆ, ಇದು ಫ್ರಂಟ್. ಇದು ಸ್ಲೀವ್ಗೆ ಒಂದು ಫ್ಲವರ್ ಹೇಳಿದರು. ಬಾರ್ಡ್ರು ದೊಡ್ಡದಿರೋದ್ರಿಂದ ಬಾರ್ಡ್ರಲ್ಲಿ ಮಾವಿನಕಾಯಿ ಬಾರ್ಡ್ರು ಡಿಸೈನ್ ಬಂದಿತ್ತು. ಅದಕ್ಕೆ ನಾನು ಸ್ಲೀವ್ಗೆ ಒಂದು ಮಾವಿನಕಾಯಿ ಬಾರ್ಡ್ರು ಡಿಸೈನ್ನ ಹಾಕಿದ್ದೀನಿ ನಾನು. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಫುಲ್ಲು ಎಲ್ಲ ಆಯ್ತು. ಈಗ ಸ್ವಲ್ಪ ಥ್ರೆಡ್ ಇರೋದ್ರಿಂದ ನೋಡಿ ಬ್ಯಾಕ್ ಈ ಥರ ಬರುತ್ತೆ. ಅವ್ರದ್ದು ಚಿಕ್ಕದು ನೆಕ್ ಇರೋದ್ರಿಂದ ಚಿಕ್ಕದು ಬಂದಿದೆ. ನೋಡಿ, ಫ್ರಂಟ್ ಈ ಥರ ಬರುತ್ತೆ. ಫುಲ್ ರೆಡಿ ಆದಮೇಲೆ, ವರ್ಕ್ ರೆಡಿ ಆದಮೇಲೆ ಸ್ಲೀವ್ ಥರ ಬರುತ್ತೆ. Thank you.